ನಿಮ್ಮ ಮನೆಯಲ್ಲಿ ಲೈಟ್ ಹೋಯ್ತಪ್ಪ ಅಂದ್ರೆ ನಿಮ್ಗೆಲ್ಲರಿಗೂ ನೆನಪಾಗೋದೊಂದೇ, ಇನ್ವರ್ಟರ್ ಆನ್ ಮಾಡೋದು. ಯಾರ್ಯಾರ ಮನೆಯಲ್ಲೆಲ್ಲ ಇನ್ವರ್ಟರ್ ಇದೆ ಅವರೆಲ್ಲ ಈ ವಿಡಿಯೋನ ಸ್ಟಾರ್ಟಿಂಗ್ ಇಂದ ಎಂಡ್ ವರೆಗೂ ನೋಡಿ. ಮತ್ತೆ ಯಾರ್ಯಾರ ಮನೆಯಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ವೃದ್ಧಾಪ್ಯದಲ್ಲಿರ್ತಕ್ಕಂಥ ಅಜ್ಜ ಅಜ್ಜಂದಿರಿದ್ದಾರೆ, ಮತ್ತೆ ಅಂಗವಿಕಲರಿದ್ದಾರೆ, ಅವರೆಲ್ಲ ಈ ವಿಡಿಯೋನ ಸ್ಟಾರ್ಟಿಂಗ್ ಇಂದ ಎಂಡ್ ವರೆಗೂ ನೋಡಿ. ನಿಮ್ಮ ಮನೆಯಲ್ಲಿ ಏನಾದ್ರೂ ಇನ್ವರ್ಟರ್ ಇದ್ರೆ ಈ ತಪ್ಪುಗಳನ್ನು ಖಂಡಿತವಾಗಿ ಮಾಡಕ್ಕೆ ಹೋಗ್ಬೇಡಿ. ಫಸ್ಟ್ ಆಫ್ ಆಲ್ ಏನಪ್ಪಾ ಅಂದ್ರೆ, ನೀವು ಇನ್ವರ್ಟರ್ ಹತ್ತಿರ ಯಾವುದೇ ರೀತಿಯ ದೀಪ ಹಚ್ಚೋದಾಗ್ಲಿ, ಅಗರಬತ್ತಿ ಹಚ್ಚೋದಾಗ್ಲಿ, ಯಾವುದೇ ರೀತಿಯ ಅಡಿಗೆ ಮಾಡೋದಾಗ್ಲಿ ಮಾಡಕ್ ಹೋಗ್ಬೇಡಿ. ಸೆಕೆಂಡ್ ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ಹವಾ ನಿಯಂತ್ರಿತವೆಲ್ಲದ, ಅಂದ್ರೆ ಯಾವ ರೂಮ್ ನಲ್ಲಿ ಪ್ರಾಪರ್ ಆಗಿ ಗಾಳಿ ಬರೋದಿಲ್ವೋ ಆ ರೂಮ್ ಅಲ್ಲಿ ಇನ್ವರ್ಟರ್ ಗಳನ್ನ ಖಂಡಿತವಾಗ್ಲೂ ಇಡಕ್ ಹೋಗ್ಬೇಡಿ. ಥರ್ಡ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಡೈರೆಕ್ಟ್ ಆಗಿ ಸೂರ್ಯನ ಕಿರಣಗಳು ಡೈರೆಕ್ಟ್ ಆಗಿ ಇನ್ವರ್ಟರ್ ಗಳ ಮೇಲೆ ಬೀಳೋ ತರ ಇಡಕ್ ಹೋಗ್ಬೇಡಿ. ಫೋರ್ತ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಇಂಪಾರ್ಟೆಂಟ್ ಪಾಯಿಂಟ್, ಯಾವುದೇ ಕಾರಣಕ್ಕೂ ಯಾವ ವಾಟರ್ ಸಿಕ್ತೋ ಆ ವಾಟರ್ ನ ಅದರಲ್ಲಿ ರಿಪ್ಲೇಸ್ ಮಾಡಕ್ ಹೋಗ್ಬೇಡಿ. ಡಿಸ್ಟಿಲ್ಡ್ ಮಿನರಲ್ ವಾಟರ್ ನ ಮಾತ್ರ ಯೂಸ್ ಮಾಡಿ. ಸೊ ಫ್ರೆಂಡ್ಸ್, ಯಾರ್ಯಾರ ಹತ್ರ ಎಲ್ಲ ಇನ್ವರ್ಟರ್ ಗಳಿದೆ, ಯಾರ್ಯಾರ ಮನೆಯಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅಜ್ಜ ಅಜ್ಜಂದಿರಿದ್ದಾರೆ, ಅಂಗವಿಕಲರಿದ್ದಾರೆ, ದಯವಿಟ್ಟು ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಯಾಕಪ್ಪ ಅಂದ್ರೆ ಅವ್ರಿಗೆಲ್ಲರಿಗೂ ಗೊತ್ತಾಗೋದಿಲ್ಲ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ. ಈ ಒಂದು ಚಿಕ್ಕ ಅವೇರ್ನೆಸ್ ವಿಡಿಯೋ, ಒಂದು ಇನ್ಫಾರ್ಮೇಟಿವ್ ವಿಡಿಯೋನ ಎಲ್ಲರಿಗೂ ದಯವಿಟ್ಟು ಶೇರ್ ಮಾಡಿ ಫ್ರೆಂಡ್ಸ್. Like ಮಾಡಕ್ ಹೇಳಿ, ಸಬ್ಸ್ಕ್ರೈಬ್ ಮಾಡಕ್ ಹೇಳಿ, ಮತ್ತೆ ಶೇರ್ ಮಾಡಕ್ ಹೇಳಿ. ನೀವು ಮಾತ್ರ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹೋಗಿ ಫ್ರೆಂಡ್ಸ್. ಧನ್ಯವಾದಗಳು.